ಪ್ರೀತಿಯ ವೀಕ್ಷಕರೇ, ಮುದ್ದು ಪುಟಾಣಿ ಮಕ್ಕಳೇ, ಇವತ್ತು ನಾನು ಎಲ್ಲಿದ್ದೇನೆ ಗೊತ್ತಾ? ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನಲ್ಲಿ ಇದ್ದೇನೆ. ನಿನ್ನೆ ಅಷ್ಟೇ ಒಂದು ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಇತ್ತು, ಅಲ್ಲಿಗೆ ಅತಿಥಿಯಾಗಿ ಬಂದಿದ್ದೆ. ಇಲ್ಲಿ ತನಕ ಬಂದಾದ ಮೇಲೆ ಒಂದು ಏನಾದರೂ ಇಲ್ಲಿಯ ವೀಕ್ಷಣೀಯ ಸ್ಥಳಗಳನ್ನು ನೋಡ್ಕೊಂಡು ಹೋಗುವ ಅಂತ ಕೇಳುವಾಗ ಗುಡವಿ ಪಕ್ಷಿಧಾಮ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಇಲ್ಲಿ ನಾವು ಗುಡವಿ ಪಕ್ಷಿಧಾಮಕ್ಕೆ ಬಂದಿದ್ದೇವೆ. ಕೇವಲ ನಾವು ಮಾತ್ರ ಹಕ್ಕಿಗಳನ್ನು ನೋಡೋದಲ್ಲ, ನೀವು ಕೂಡ ಹಕ್ಕಿಗಳನ್ನು ನೋಡಿ ಅನ್ನುವ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಒಳಗಡೆ ಇರುವಂತಹ ಪಕ್ಷಿಗಳು ಯಾವ ಥರ ಇದೆ ಅಂತ ಗೊತ್ತಿಲ್ಲ, ನೋಡ್ಕೊಂಡು ಬರೋಣ ಬನ್ನಿ. ಗುಡವಿ ಪಕ್ಷಿ ಲೋಕಕ್ಕೆ ಸ್ವಾಗತ ಅಂತ ಬರೆದಿದ್ದಾರೆ. ಟಿಕೆಟ್ ಪಡೆದು ಮುಂದೆ ಚಲಿಸಿ. ಎಸ್, ಈಗಷ್ಟೇ ನಾವು ಟಿಕೆಟನ್ನು ತಗೊಂಡ್ವಿ, ಮುಂದಕ್ಕೆ ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲೇನೋ ಬರೆದಿದ್ದಾರೆ, ಪಕ್ಷಿಗಳು ಪರಿಸರದ ಸೂಚಕಗಳು, ಅವುಗಳು ತೊಂದರೆಯಲ್ಲಿದ್ದರೆ ನಾವು ಶೀಘ್ರದಲ್ಲೇ ತೊಂದರೆಗೆ ಒಳಗಾಗುತ್ತೇವೆ ಎಂದು ಭಾವಿಸಬಹುದು. ವನ್ಯಜೀವಿ ವಿಭಾಗ, ಶಿವಮೊಗ್ಗ, ಕರ್ನಾಟಕ ಅರಣ್ಯ ಇಲಾಖೆ ಬರೆದಿದ್ದಾರೆ. ಪಕ್ಷಿಧಾಮವು ಸಂರಕ್ಷಿತ ಪ್ರದೇಶವಾಗಿದ್ದು ಬೆಂಕಿಗೆ ಕಾರಣವಾಗುವ ವಸ್ತುಗಳನ್ನು ನಿಷೇಧಿಸಿದೆ ಅಂತ ಕೂಡ ಬರೆದಿದ್ದಾರೆ. ಯಾವುದೇ ಬೆಂಕಿಗಳನ್ನು ಆಗುವಂತಹ ಸಂದರ್ಭದಲ್ಲಿ ಅದನ್ನೆಲ್ಲ ಇಲ್ಲಿ ನಿಷೇಧಿಸಲಾಗಿದೆ. ಇಲ್ಲಿ ಬಂದಾಗ ಹಕ್ಕಿಗಳ ಕಲರವ ಕೇಳ್ತಾ ಉಂಟು. ಶಾಂತವಾದ ಪ್ರದೇಶ. ಒಂದ್ಸಲ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅಂತ ಹೇಳ್ತೇವೆ ನಾವು, ವಿಶ್ರಾಂತಿ ಪಡಲಿಕ್ಕೋಸ್ಕರ ಏನಾದರೂ ನೀವು ಈ ಕಡೆ ಏನಾದರೂ ಬಂದರೆ ಖಂಡಿತ ಈ ಪಕ್ಷಿಧಾಮವನ್ನು ಭೇಟಿಯಾಗಿ ಪ್ರಶಾಂತವಾದ ವಾತಾವರಣದಲ್ಲಿ ಹಕ್ಕಿಗಳ ಕಲರವ ಕೇಳ್ತಾ ನಾನೀಗ ಹೋಗ್ತಾ ಇದ್ದೇನೆ, ಬನ್ನಿ. ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸುಂದರವಾದ ದೊಡ್ಡ ಕೆರೆ ಇದೆ. ಆ ಕೆರೆಗಳ ಮಧ್ಯದಲ್ಲಿ ನೀರು ಹಕ್ಕಿಗಳು ಆಚೆ ಈಚೆ ಹೋಗ್ತಾ ಇದೆ. ಅಲ್ಲಿ ಬಿಳಿ ಬಣ್ಣದ ತಾವರೆ ಹೂ ಕಾಣ್ತಾ ಉಂಟು. ನಿಜಕ್ಕೂ ನೋಡಿ, ಸೈಲೆಂಟ್ ಆಗಿದೆ, ವಿಶ್ರಾಂತಿಯಾಗಿ ಇಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಬೇಕಾದ್ರೆ ಇಲ್ಲಿ ಬಂದು ನಾವು ಆರಾಮದಲ್ಲಿ ಕೂತ್ಕೋಬಹುದು. ಅಷ್ಟು ಪ್ರಶಾಂತವಾದ ವಾತಾವರಣ. ಇನ್ನೂ ಕೂಡ ನಾವು ಮುಂದಕ್ಕೆ ಹೋಗುವಾಗ ನಮಗೆ ಪಕ್ಷಿಧಾಮ ನೋಡ್ಲಿಕ್ಕೆ ಸಿಗ್ತದೆ. ಇದು ಇಲ್ಲಿಯ ವಾತಾವರಣ. ಸೈಲೆಂಟ್ ಆಗಿ ಕೇಳಿ, ಹಕ್ಕಿಗಳು ಚಿಲಿಪಿಲಿ ಕೇಳ್ತಾ ಉಂಟಲ್ಲ. ನೋಡಿ, ಇಲ್ಲಿ ವೆಹಿಕಲ್ ಅಲ್ಲಿ ಕೂಡ ಬರ್ಲಿಕ್ಕಿದೆ. ಮೋಸ್ಟ್ಲಿ ವೆಹಿಕಲ್ ಅಲ್ಲಿ ಬರ್ಲಿಕ್ಕೆ, ನಾವು ಮಾತ್ರ ನಡ್ಕೊಂಡು ಹೋಗುವಂತ ನಡ್ಕೊಂಡು ಬರ್ತಾ ಇದ್ದೇವೆ. ಬನ್ನಿ, ದಾರಿ ಕೂಡ ತುಂಬಾ ಚೆನ್ನಾಗಿದೆ, ನೋಡ್ಕೊಂಡು ಬರೋಣ ಬನ್ನಿ.
ಖಾಲಿ ನಮಗೆ ಕೇಳ್ತಾ ಇರೋದು ಪಕ್ಷಿಗಳ ಚಿಲಿಪಿಲಿ ಮಾತ್ರ. ನಿಜಕ್ಕೂ ತುಂಬ ಖುಷಿ ಆಗ್ತಾ ಉಂಟು. ಏನಾದರೂ ಸ್ಟ್ರೆಸ್ ಇದ್ದಾಗ, ಕೆಲಸದ ಒತ್ತಡ ಇದ್ದಾಗ ಈ ಥರದ ಒಂದು ಸ್ಥಳಗಳಿಗೆ ಬಂದಾಗ ನಾವು ಕೂಡ ಫ್ರೆಶ್ ಆಗ್ತೇವೆ, ಒಂದು ಸ್ವಲ್ಪ ರಿಲ್ಯಾಕ್ಸ್ ಕೂಡ ಸಿಗ್ತದೆ. ನೋಡಿ, ಅಲ್ಲಿ ಒಂದೊಂದೇ ಪಕ್ಷಿಗಳು ತನ್ನಷ್ಟಕ್ಕೆ ಸ್ವಚ್ಛಂದವಾಗಿ ಇದರ ಒಳಗಡೆ ಕೂತಿದ್ದಾವೆ. ನಾವೆಣಿಸ್ಬೋದು ಪಂಜರದೊಳಗಡೆ ಏನಾದರೂ ಕೂಡಿ ಹಾಕಿದಾರಾ ಅಂತ. ಆದರೆ ನೋಡಿ, ಎಷ್ಟು ಚೆನ್ನಾಗಿ ಕೂತಿದ್ದಾವೆ ನೋಡಿ ಅಲ್ಲಿ. ವಲಸೆಗೆ ಬಂದಂತಹ ಹಕ್ಕಿಗಳು ಅಂತ ಹಾಕಿದ್ದಾರೆ ಅವರು. ನೋಡುವ, ಮುಂದಕ್ಕೆ ಹೋಗುವ. ಏನಾದರೂ ಪಂಜರದೊಳಗಡೆ ಏನಾದರೂ ಹಾಕಿದಾರಾ, ಅಲ್ಲ ಹೀಗೇನೆ ಸ್ವಚ್ಛಂದವಾಗಿ ಬಿಟ್ಟಿದ್ದಾರಾ ಹಕ್ಕಿಗಳನ್ನು ಹಾರಾಡಲಿಕ್ಕೆ, ನೋಡೋಣ ಬನ್ನಿ.
ಪಕ್ಷಿ ಲೋಕಕ್ಕೆ ಸ್ವಾಗತ. ಇಲ್ಲಿ ನೋಡಿ, ಗುಡವಿ ಪಕ್ಷಿಧಾಮ ಗುಡವಿ ಉದ್ಘೋಷಣೆ ಅಂತ ಬರೆದಿದ್ದಾರೆ. ಕರ್ನಾಟಕ ಸರ್ಕಾರ ಅಧಿಸೂಚನೆ ಸಂಖ್ಯೆ, ದಿನಾಂಕ ಯಾರಿಂದ? ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳಾದ ಜೆ.ಎಚ್. ಪಟೇಲ್ ಅವರಿಂದ ಉದ್ಘಾಟನೆಗೊಂಡಿದೆ ಇದು. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972ರ ಅಧಿನಿಯಮದಂತೆ ಈ ಪ್ರದೇಶವನ್ನು ಪಕ್ಷಿಧಾಮವನ್ನಾಗಿ ರಚಿಸಲಾಗಿದೆ. ಪಕ್ಷಿಧಾಮವು ಒಟ್ಟು 182.32 ಎಕರೆ ಹಾಗೂ 73.68 ಹೆಕ್ಟೇರ್ ಭೌಗೋಳಿಕ ಪ್ರದೇಶವಾಗಿದೆ. ಪಕ್ಷಿಧಾಮದಲ್ಲಿ ಪ್ರಮುಖವಾಗಿ ಕರಿತಲೆ ಹಕ್ಕಿ, ಬೆಳ್ಳಕ್ಕಿ, ನೀರುಕಾಗೆ, ಹಾವಕ್ಕಿ, ನಾಮದ ಕೋಳಿ, ನವಿಲು, ಹಳದಿ ಸಿಪಿಲೆಯಂಥ 43 ತಳಿಯ ಪಕ್ಷಿಗಳು ಮಳೆಗಾಲದಲ್ಲಿ ಕಾಣಲು ಸಿಗುತ್ತವೆ. ಮಳೆಗಾಲದ ಸಮಯವು ಪಕ್ಷಿಗಳ ಸಂತಾನೋತ್ಪತ್ತಿಗೆ ಸಕಾಲವಾಗಿದ್ದು, ಅವುಗಳು ಈ ಸ್ಥಳಕ್ಕೆ ವಲಸೆ ಬಂದು ಗೂಡು ಕಟ್ಟಿಕೊಂಡು ಮೊಟ್ಟೆಗಳನ್ನು ಇಟ್ಟು ಮರಿಗಳನ್ನು ಮಾಡಿಕೊಂಡು ಸುರಕ್ಷಿತವಾಗಿ ಜೀವಿಸುತ್ತವೆ. ಪಕ್ಷಿಗಳು ಗುಡವಿ ಪಕ್ಷಿಧಾಮಕ್ಕೆ ಜೂನ್ ತಿಂಗಳಿನಲ್ಲಿ ಆಗಮಿಸಿ ಅಕ್ಟೋಬರ್ ತಿಂಗಳಿನಲ್ಲಿ ಬೇರೆಡೆಗೆ ವಲಸೆ ಹೋಗುತ್ತವೆ. ಓಕೆ, ಇಲ್ಲಿಂದ ಬೇರೆ ಕಡೆ ಕೂಡ ನಮ್ಮ ಪಕ್ಷಿಗಳು ವಲಸೆಯನ್ನು ಹೋಗ್ತವೆ. ಎರಡು ದಾರಿ ಇದೆ, ಯಾವ ಸೈಡ್ ಹೋಗಬೇಕು ಗೊತ್ತಿಲ್ಲ. ನೋಡುವ, ಒಂದ್ಸಲ ಈ ಕಡೆ ಹೋಗುವ, ಆಮೇಲೆ ವಾಪಸ್ ಬರುವ, ಇನ್ನೊಂದು ಕಡೆ ಹೋಗುವ. ಬನ್ನಿ.
ಇಲ್ಲಿ ಸೂಚನೆ ಕೊಟ್ಟಿದ್ದಾರೆ, ಪಕ್ಷಿಗಳಿಗೆ ಯಾವುದೇ ರೀತಿಯ ಆಹಾರ ಪದಾರ್ಥಗಳನ್ನು ಹಾಕಬಾರದು. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ.
ನೀರಿನ ಶಬ್ದದೊಂದಿಗೆ. ಓ, ಅಲ್ಲಿ ಕಾಣಿಸ್ತಾ ಉಂಟಾ ನಿಮಗೆ ಪಕ್ಷಿಗಳು? ನೋಡಿ, ವೈಟ್ ವೈಟ್ ಕಲರ್ ಕಾಣಿಸ್ತಾ ಉಂಟಾ? ನಾವು ಒಂದು ರೌಂಡ್ ಹೋಗ್ಬೇಕಷ್ಟೇ. ನೋಡಿ, ವಾ, ಬಿಳಿಯ ಬಣ್ಣದ ಕೊಕ್ಕರೆಗಳು. ನೋಡುವ, ಆ ಕಡೆ ಹೋಗುವಾಗ ಗೊತ್ತಾಗ್ಬೋದು. ಬನ್ನಿ ನೋಡುವ. ನೋಡಿ, ಇದು ಗೋವಕ್ಕಿ. ವೈಜ್ಞಾನಿಕ ಹೆಸರು ಬಬುಲ್ಕಸ್ ಐಬಿಸ್ ಅಂತೆ. ಕುಟುಂಬ ಆರ್ಡಿಯಡೆ ಅಂತ ಬರೆದಿದ್ದಾರೆ. ಎಲ್ಲ ನೋಡಿ ಮಕ್ಕಳೇ, ನಿಮಗೆಲ್ಲ ಹಕ್ಕಿಗಳು ಮಾತ್ರ ಗೊತ್ತಿರ್ತದೆ, ಆ ಹಕ್ಕಿಗಳ ಹೆಸರು ಕೂಡ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಈ ಹೊಸ ಹೊಸ ಹಕ್ಕಿಗಳ ಹೆಸರನ್ನು ಕೂಡ ನೀವು ನೋಡ್ಕೊಳ್ಳಿ. ಉದ್ದ ಕೊಕ್ಕಿನ ನೀರು ಕಾಗೆ ನೋಡಿ. ನನ್ನ ಜೊತೆ ನನ್ನ ಅಕ್ಕ ಬಂದಿದ್ದಾರೆ ಸಂಧ್ಯಾ, ಹಾಗೆ ನಮ್ಮ ಜೊತೆ ಅಭಿನಯ ಟೀಚರ್ ಕೂಡ ಬಂದಿದ್ದಾರೆ. ಅವರು ಕೂಡ ವಿಡಿಯೋ ಮಾಡ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿದೆ ಇಲ್ಲಿ ಪ್ಲೇಸ್. ಹಕ್ಕಿಗಳ ಕಲರವ ಕೇಳುವುದೇ ಒಂದು ಖುಷಿ. ಆದ್ರೆ ಇಲ್ಲಿ ಕಾಣ್ತಾ ಇಲ್ಲ, ಸ್ವಲ್ಪ ಆ ಕಡೆ ಹೋಗುವ. ಈ ಕಡೆ ಎಲ್ಲ ಯಾವ ಯಾವ ಪಕ್ಷಿಗಳು ಅಂತ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ. ಕರಿತಲೆ ಹಕ್ಕಿ, ಪುಟ್ಟ ನೀರು ಕಾಗೆ, ಕೆನ್ನೇಲಿ ಬಕ, ಕೊಳದ ಬಕ, ಬಾಯ್ಕಳಕ ಕೊಕ್ಕರೆ, ಚಮಚ ಕೊಕ್ಕಿನ ಬಕ, ಬಿಳಿ ಕೊಕ್ಕರೆ, ಗುಳುಮುಳುಕು ಬಾತು, ಚುಕ್ಕೆ ಬಾತು, ಕಪ್ಪು ನಾಮದ ಕೋಳಿ, ಫಲಕಮಣಿ, ನೀರು ನವಿಲು, ಹಾವಕ್ಕಿ, ರಾತ್ರಿ ಬಕ, ಗೋವಕ್ಕಿ, ಮರಳು ಪೀಪಿ ಲಿಕ, ದೊಡ್ಡ ಬೆಳ್ಳಕ್ಕಿ, ಕಪ್ಪು ನೀರು ಕಾಗೆ ಅಂತ ಬರೆದಿದ್ದಾರೆ. ಬನ್ನಿ. ಇದು ಮಲ್ಲಿಗೆ ಗಿಡ ಅಲ್ಲ, ಇದು ಬಿಳಿ ಕೊಕ್ಕರೆಗಳು ಇರುವಂತಹ ಒಂದು ಜಾಗ. ಎಷ್ಟು ಚಂದ ಇದೆ ನೋಡಿ. ವಾವ್, ನಿಜಕ್ಕೂ ತುಂಬಾ ಚೆನ್ನಾಗಿದೆ. ಎಷ್ಟೋ ಸಾವಿರ ಹಕ್ಕಿಗಳು ಇಲ್ಲಿದ್ದಾವೆ. ಪಕ್ಷಿಧಾಮ ಅಂತ ಹೇಳಿದ್ದು ಸುಳ್ಳಲ್ಲ, ನಿಜಕ್ಕೂ ಇದು ಪಕ್ಷಿಧಾಮವೇ. ಕೌಂಟ್ ಮಾಡ್ತೀರಾ ನೋಡಿ. ನೋಡಿ ಎಷ್ಟು ಇದಾವೆ ಅಂತ ಹೇಳಿದ್ರೆ, ಯಪ್ಪ. ಫುಲ್ ಅಂದ್ರೆ ಇಲ್ಲಿ ಗೇಟ್ ಹಾಕಿದಾರಲ್ಲ, ಈ ಗೇಟ್ ಇದರ ಆ ಕಡೆ ಹಕ್ಕಿಗಳಿದ್ದಾವೆ. ಯಾಕಂದ್ರೆ ಯಾರು ಅವುಗಳಿಗೆ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ಕಾರಣದಿಂದ ಈ ಗೇಟನ್ನು ಹಾಕಿದ್ದಾರೆ. ಸೊ ಅದೇ ಈ ಕಡೆ ಆ ಕಡೆ ಸುತ್ತಮುತ್ತ ಎಲ್ಲವೂ ಹಕ್ಕಿಗಳದ್ದೇ ಕಲರವ, ಅವುಗಳದ್ದೇ ಪ್ರಪಂಚ ನೋಡಿ. ಇದರ ಈ ಕಡೆ ಎಲ್ಲ ಫುಲ್ ಹಕ್ಕಿಗಳಿದ್ದಾವೆ ನೋಡಿ. ನೋಡಿ, ವಾವ್.
ಹೋ ಬಾಪ್ರೇ, ನಿಜಕ್ಕೂ ಸ್ವರ್ಗ ಸ್ವರ್ಗ ಥರ ಇದೆ ಇದು. ಎಲ್ಲ ಒತ್ತಡಗಳ ನಡುವೆ ಈ ಥರ ಒಂದು ಮಧ್ಯದಲ್ಲಿ ಬರಬೇಕಾದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ ಇಲ್ಲಿ ನೋಡಿ ಕಂದ, ಇದೆಲ್ಲ ನಮ್ಮ ಮಲ್ಲಿಗೆ ಗಿಡಗಳಲ್ಲ, ಇದು ಎಲ್ಲ ಹಕ್ಕಿಗಳು. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ, ಅದ್ಭುತ. ಸ್ವರ್ಗವೇ ಧರೆಗಿಳಿದು ಬಂದಂತೆ ಕಾಣಿಸ್ತಾ ಉಂಟು. ನೋಡಿದ್ರ? ಹಕ್ಕಿಗಳ ಕಲರವ ಮಾತ್ರ ಕೇಳ್ತಾ ಉಂಟು ನಮಗೆ. ಖಾಲಿ ಇದು ಮಾತ್ರ ಅಲ್ಲ, ಇಡೀ ಫುಲ್ಲು ಎಷ್ಟು ಎಕರೆ ಪಕ್ಷಿಧಾಮ ಇದೆಯೋ ಅಷ್ಟಕ್ಕೂ ಈ ಹಕ್ಕಿಗಳು ಫುಲ್ಲು ಪಸರಿಸಿಕೊಂಡಿದ್ದಾವೆ ನೋಡಿ. ನೀರು ಕಾಗೆ ಮತ್ತು ಬಿಳಿಯ ಕೊಕ್ಕರೆಗಳು ನೋಡಿ. ಇದನ್ನು ನೋಡೋದೇ ಒಂದು ಸತ್ಯ, ನಿಜವಾಗ್ಲೂ ಒಂದು ಏನು ಅದ್ಭುತ ಕ್ಷಣ ಅಂತ ಹೇಳ್ಬೋದು. ಇಲ್ಲಿಂದ ಜಾಗ ಬಿಟ್ಟು ಹೋಗ್ಲಿಕ್ಕೇನೆ ಮನಸ್ಸು ಬರ್ತಾ ಇಲ್ಲ. ಆದರೂ ಕೂಡ ತುಂಬ ಹೊತ್ತು ಇಲ್ಲಿ ನಾವು ಸಮಯವನ್ನು ಸ್ಪೆಂಡ್ ಮಾಡಿದ್ದೇವೆ. ನೀವು ಅಕಸ್ಮಾತ್ ಶಿವಮೊಗ್ಗ ಬಂದರೆ ಖಂಡಿತ ಸೊರಬದಲ್ಲಿರುವ ಗುಡುವ ಪಕ್ಷಿಧಾಮಕ್ಕೆ ಖಂಡಿತ ಭೇಟಿಯನ್ನು ಕೊಡಿ.
ಎಸ್.
ಸೊ ನನಗಂತೂ ತುಂಬ ಖುಷಿ ಆಯಿತು ಮಕ್ಕಳೇ, ಪ್ರೀತಿಯ ವೀಕ್ಷಕರೇ. ಏನು ಪದಗಳು ಸಿಗ್ತಾ ಇಲ್ಲ, ಅಷ್ಟು ಒಳ್ಳೆಯ ಒಂದು ವಾತಾವರಣದಲ್ಲಿ, ಅದು ಕೂಡ ಕೂಲಾಗಿ ಕಾಮ್ ಆಗಿದೆ. ಈ ಹೊತ್ತು ಬಿಸಿಲಿನ ಹೊತ್ತು, ಆದರೆ ಇದರ ಒಳಗಡೆ ಬಂದಾಗ ಒಂದು ಎ ಸಿಯಲ್ಲಿ ನಾವು ಯಾವ ಥರ ಇರ್ತೇವೋ ಆ ಅನುಭವ ಯಾವ ಥರ ಆಗ್ತದೋ ಅದೇ ರೀತಿ ತಂಪಾದ ಸುಂದರವಾದ ವಾತಾವರಣದಲ್ಲಿ ಇದ್ದೇವೆ. ಸೊ ಬಿಟ್ಟು ಹೋಗ್ಲಿಕ್ಕೆ ಖಂಡಿತ ಮನಸ್ಸು ಬರ್ತಾ ಇಲ್ಲ, ಆದರೂ ಬಿಟ್ಟು ಹೋಗಲೇಬೇಕು ನಾವು. ಸೊ ಇನ್ನು ಮುಂದಕ್ಕೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಸಿಗ್ತೇನೆ. ಈ ಒಂದು ಪಕ್ಷಿಗಳನ್ನು ನಾವು ಮಾತ್ರ ನೋಡಿದ್ದಲ್ಲ, ನೀವು ಕೂಡ ನೋಡಿದ್ದೀರಿ. ಎಂಜಾಯ್ ಮಾಡಿ. ಬಾಯ್.